ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. The Mysuru Mysuru Dasara ಉದ್ಘಾಟನೆ ವಿಚಾರ ಏನಿದೆ ವೀಕ್ಷಕರೇ, ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಬಾನು ಮುಸ್ತಾಕ್ ಅವರ ಆಹ್ವಾನ ಕೊಟ್ಟಿರುವಂತದ್ರಿಂದ ಅವರಿಗೆ ಉದ್ಘಾಟನೆ ಆಹ್ವಾನ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ಅಲ್ಲಿಂದ ಸುಪ್ರೀಂ ಕೋರ್ಟ್ ಇಂದ ಚೀಮಾರಿ ಹಾಕ್ಸ್ಕೊಂಡ್ ಬಂದಿರುವಂತದ್ದು. ಈ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಅದು ಏನು ಸುಪ್ರೀಂ ಕೋರ್ಟ್ ಮೆಟ್ಲು ಕೂಡ ಹತ್ತು ಬಂದಿರುವಂತ ಈ ಪ್ರಕರಣ. ಈ ಸಂಬಂಧಪಟ್ಟಂತೆ ಮಾತಾಡೋಕೆ, ಇದು ಯಾಕಂದ್ರೆ ರಾಜಕೀಯ ಸ್ವರೂಪ ಕೂಡ ತೆಗೆದುಕೊಂಡಿತ್ತು. ಈ ಬಗ್ಗೆ ಮಾತಾಡೋಕೆ ಸ್ಟೇಟ್ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆದಂತಹ ನಜ್ಮಾ ಚಿಕ್ನೆರಳು ನಮ್ ಜೊತೆ ಇರುವಂತದ್ದು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ನಜ್ಮಾ ಅವರೇ. ಇದು ಬಾನು ಮುಸ್ತಾಕ್ ಆಹ್ವಾನ ಬೇಡ ಮುಸ್ಲಿಂ ಮುಖಂಡರು ಅಂತ ಹೇಳಿಕೆ ಕೊಟ್ಟು ಸುಪ್ರೀಂ ಕೋರ್ಟ್ ಮೆಟ್ಲೂರು ಕೂಡ ಹೋಗಿರುವಂತದ್ದು, ಏನ್ ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ಮೊದಲನೇದಾಗಿ ಬಾನು ಮುಷ್ತಾಕ್ ರವರು ಮುಸ್ಲಿಂ ಮುಖಂಡರು ಅಂತ ಕರೆಯೋದೇ ಮೂರ್ಖತನದ ಕೆಲಸ ಆಗತ್ತೆ. ಅವ್ರನ್ನ ಮುಸ್ಲಿಂ ಅಂತ ಪೋರ್ಟ್ರೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಅವರು ಕನ್ನಡಕ್ಕೆ ಮಾಡಿರುವಂತಹ ಕೆಲಸ, ಕನ್ನಡದ ಭಾಷೆಯನ್ನ, ಕನ್ನಡ ಭಾಷೆಯನ್ನ, ಈ ಕರುನಾಡಿನ ಭಾಷೆಯನ್ನ, ಈ ಕರುನಾಡಿನ ಸೊಗಡನ್ನ ವಿಶ್ವದಾದ್ಯಂತ ಅವರು ಪಸರಿಸಿದ ರೀತಿ ಇದೆಯಲ್ಲ, ಅದಕ್ಕೆ ಶ್ಲಾಘನೆಯನ್ನ ವ್ಯಕ್ತ ಮಾಡ್ಬೇಕೇ ವಿನಃ ಅವರನ್ನ ಮುಸ್ಲಿಂ ಅನ್ನುವಂಥ ಏಕೈಕ ಕಾರಣಕ್ಕಾಗಿ, ಹೆಣ್ಣು ಮಗಳು ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಅವರ ಇಡೀ ಸಾಧನೆಯನ್ನ, ಕನ್ನಡಕ್ಕೆ ಕೊಟ್ಟಂತಹ ಕೊಡುಗೆಯನ್ನ ನಾವು ಅಹ ಅಲ್ಲಗಳೆಯೋದಿದೆಯಲ್ಲ, ಇದು ನಾಡು ದ್ರೋಹವನ್ನ ಮಾಡುವಂತ ಕೆಲ್ಸ. ಯಾರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇಲ್ವೋ, ಈ ನಾಡಿನ ಬಗ್ಗೆ ಅಭಿಮಾನ ಇಲ್ವೋ, ಯಾರು ಯಾವಾಗ್ಲೂ ಬರೀ ರಾಜಕೀಯವನ್ನ ಮಾತ್ರ ಯೋಚನೆ ಮಾಡ್ಕೊಂಡು ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಪೋಲರೈಸೇಷನ್ ನ ಪಾಲಿಟಿಕ್ಸ್ ನ ಮಾಡೋದಕ್ಕೆ ಇಷ್ಟಪಡ್ತಾರೋ ಅಂತಹವರು ಮಾತ್ರ ಇವತ್ತು ಬಾನು ಮುಷ್ತಾಕ್ ರವರು ದಸರಾ ಉದ್ಘಾಟನೆಯನ್ನ ಮಾಡ್ಬೇಕು ಅಂತ ಹೇಳಿ ಏನ್ ಇವತ್ತು ಕರ್ನಾಟಕ ಸರ್ಕಾರ ಆಯ್ಕೆ ಮಾಡ್ತು, ಸಿದ್ದರಾಮಯ್ಯ ಅವರ ಸರ್ಕಾರ ಆಯ್ಕೆ ಮಾಡ್ತು, ಅದನ್ನ ವಿರೋಧಿಸಿದ್ದಾರೆ. ಸೊ ಹಾಗಾಗಿ ಯಾರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ವೋ, ಕನ್ನಡದ ಜನರ ಬಗ್ಗೆ ಅಭಿಮಾನ ಇಲ್ವೋ ಅಂತವ್ರು ಮಾತ್ರ ವಿರೋಧಿಸಿರೋದು, ವಿರೋಧಿಸಿ ಕೋರ್ಟಿನ ಮೆಟ್ಲೇರಿರುವಂತದ್ದು.
ಪ್ರತಾಪ್ ಸಿಂಹ ಅವರು ಬಹಳ ಕಠಿಣ ಶಬ್ದಗಳಲ್ಲಿ ಹೇಳಿದ್ರು. ಅದೇ ರೀತಿ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಕಠಿಣ ಶಬ್ದ ಶಬ್ದಗಳಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ರು, ಯಾವುದೇ ಕಾರಣಕ್ಕೂ ಇವ್ರು ಉದ್ಘಾಟನೆ ಮಾಡಬಾರ್ದು ಅಂತ. ಮೇಡಮ್, ಅದು ಒಂದು ಭಾಗ ಆದ್ರೆ ನೀವು ಕನ್ನಡದ ಬಗ್ಗೆ ಮಾತಾಡಿದ್ರೆ ಅದನ್ನು ಕೂಡ ನಾನು ಸ್ವಾಗತ ವ್ಯಕ್ತಪಡಿಸ್ತೀನಿ. ಹಿಂದೆ ನಿಸಾರ್ ಅಹಮದ್ ಅವ್ರ ಕೈಲಿ ಉದ್ಘಾಟನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವ್ದು ಕೂಡ ಇದಕ್ಕೆ ಅಪಸ್ವರ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಬೇಡ ಅನ್ನುವಂತ ಮಾತು ಎಲ್ಲೂ ಕೂಡ ಬಂದಿರ್ಲಿಲ್ಲ. ಈಗ ಬರ್ತಾ ಇರುವಂತ ವಿಚಾರ ಏನಂತಂದ್ರೆ, ಬಾನು ಮುಸ್ತಾಕ್ ಅವರ ಆಹ್ವಾನ ಕೊಟ್ಟಿದ್ದಕ್ಕೆ ವಿರೋಧ ಇಲ್ಲ ನಮ್ಮದು ಅಂತ, ಯಾರು ಬಿಜೆಪಿ ಇರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆ ಮಾತಾಡ್ತಾ ಇರುವಂತ ನಮ್ದು ವಿರೋಧ ಇಲ್ಲ. ಆದರೆ ಬಾನು ಮುಸ್ತಾಕ್ ಅವರು ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಮಾತಾಡಿದ್ಯಲ್ವಾ, ಆ ಸಂಬಂಧಪಟ್ಟ ತಮ್ಮ ವಿರೋಧ ಇರುವಂತದ್ದು ಅಂತ ಹೇಳ್ತಾ ಇರುವಂತದ್ದು. ಏನ್ ಹೇಳ್ತೀರಾ?
ಏನನ್ನ ಮಾತಾಡಿದ್ದಾರೆ ಅವರು?
ಹ್ಮ್
ಕನ್ನಡಾಂಬೆ ಬಗ್ಗೆ ಇಡೀ ಒಂದು ಸಮುದಾಯದ ಪರಿಭಾಷೆಯನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಕನ್ನಡಾಂಬೆಯನ್ನ ದೇವತೆಯನ್ನಾಗಿ ಮಾಡಿಟ್ಟು ಒಂದ್ ಇಡೀ ಸಮುದಾಯದಿಂದ ಕನ್ನಡಾಂಬೆಯನ್ನ ದೂರ ಇಟ್ಟಂಥದ್ದು ಯಾರು ಅನ್ನುವಂಥ ಪ್ರಶ್ನೆಗಳನ್ನ ಆ ಸಂದರ್ಭದಲ್ಲಿ ಎತ್ತಿದ್ದಾರೆ. ಆ ಐತಿಹಾಸಿಕವಾದಂತಹ ಸಂದರ್ಭವನ್ನ ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಳೋದಾದ್ರೆ, ಯಾವ ಸಂದರ್ಭದಲ್ಲಿ ಆ ಮಾತುಗಳು ಬಂತು ಅನ್ನೋದನ್ನ ಕೂಡ ನಾವು ನೆನಪಿಸ್ಕೊಳ್ಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ವತಿಯಿಂದ ಒಂದು ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅಖಿಲ ಸಾಹಿತ್ಯ ಸಮ್ಮೇಳನ ನಡೆದಾಗ ಇಡೀಯಾಗಿ ಮುಸ್ಲಿಂ ಸಮುದಾಯವನ್ನ, ಮುಸ್ಲಿಂ ಸಾಹಿತಿಗಳನ್ನ ಆ ಇಡೀ ಒಂದು ಕಾರ್ಯಕ್ರಮದಿಂದ ದೂರ ಇಡ್ಲಾಗತ್ತೆ. ಆಹ್ವಾನವನ್ನ ಕೂಡ ಕೊಡೋದಿಲ್ಲ, ಯಾವುದೇ ಗೋಷ್ಠಿ ಮುಸಲ್ಮಾನ ಲೇಖಕರನ್ನ ಆ ತೆಗೆದುಕೊಳ್ಳೋದಿಲ್ಲ. ಇಂತಹ ಒಂದು ಸಂದರ್ಭ ಬಂದಂತಹ ಹೊತ್ತಿನಲ್ಲಿ ಒಂದು ಪ್ರತಿರೋಧದ ಸಮಾವೇಶ, ಜನಸಾಹಿತ್ಯ ಸಮಾವೇಶ ನಡೆಯುತ್ತೆ. ಆ ಜನಸಾಹಿತ್ಯ ಸಮಾವೇಶ ನಡೆದಾಗ ಕನ್ನಡದ ಒಟ್ಟಾರೆ ಪ್ರಕ್ರಿಯೆಗಳಲ್ಲಿ ಭಾಷೆ ಮತ್ತು ನಾಡು ನುಡಿಯನ್ನ ಕಟ್ಟುವಂತ ಪ್ರಕ್ರಿಯೆಯಲ್ಲಿ ಏನು ಕೊಡುಗೆ ಇದೆ ಮುಸಲ್ಮಾನರದ್ದು, ಅದಾದ ನಂತರ ನಡ್ ನಡ್ ನಡ್ಕೊಂಡ್ ಬಂದಂತಹ ರೀತಿ, ಇವೆಲ್ಲವನ್ನು ಮಾತಾಡ್ತಾ ಅವರು ಆ ಅಂಶಗಳನ್ನ ಹೇಳಿರುವಂಥದ್ದು ನಮ್ಗೆ ವೆರಿ ಕ್ಲಿಯರ್ಲಿ ಗೊತ್ತಾಗತ್ತೆ. ತಿರ್ಚೋದೇನು, ಯಾವ ತರಹ ಬೇಕಾದ್ರೂ ತಿರ್ಚಬಹುದು. ಬಿಜೆಪಿ ಅವರು ತಿರ್ಚೋದ್ರಲ್ಲಿ ಎಕ್ಸ್ಪರ್ಟ್ಗಳು, ಹಾಗಾಗಿ ಅವ್ರ ಹೇಳಿಕೆಯನ್ನ ತಿರ್ಚಿದ್ದಾರೆ. ಒಂದ್ ಇಡೀ ಸಮುದಾಯವಾಗಿ ಯಾವ ತರಹದ ಎಫೆಕ್ಟ್ಗಳು ಆಗತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕಾಗಿತ್ತೆ ವಿನಃ ಅದು ಅವರ ಹೇಳಿಕೆ ಅನ್ನೋ ತರಹಕ್ಕೆ ಬಿಂಬಿಸೋದಿಕ್ ಹೊರಟಿದ್ದು ಇದು ನಿಜವಾಗ್ಲೂ ಸರಿಯಾದ ಕ್ರಮ ಅಲ್ಲ.
ನಜ್ಮಾ ಅವರ, ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡ್ತಿರೋದಕ್ಕೆ ಯಾರ್ದು ಕೂಡ ಆಕ್ಷೇಪ ಇಲ್ಲ. ಆದ್ರೆ ಕನ್ನಡಾಂಬೆ ಬಗ್ಗೆ ಹೇಳಿಕೆ ಕೊಟ್ಟಿರುವಂತದ್ದು ಏನಿದೆಯಲ್ಲ, ಕೇವಲ ಕನ್ನಡಾಂಬೆಯನ್ನ ನೀವು ಆ, ಏನು ಸಿಂಧೂರ ಇಟ್ಟು ಸೀರೆ ಉಡ್ಸಿ ಅಲ್ಲಿ ಮಾತ್ರ ಬಿಟ್ಟು ಅಲ್ಲಿ ಇಟ್ಟಿದ್ದೀರಾ, ಇದು ಸರಿಯಲ್ಲ ಅಂತ ಹೇಳಿರುವಂತದ್ದು. ನೀವು ಇದನ್ನ ಒಪ್ತೀರಾ? ಯಾಕಂದ್ರೆ ಈ ಸಂಬಂಧಪಟ್ಟಂತೆ ಮುಸ್ಲಿಂ ಸಮುದಾಯದ ಮುಖಂಡರೇ ಕೂಡ ಇದು ತಪ್ಪು, ಕ್ಷಮೆ ಕೇಳ್ಬೇಕಂತ ಹೇಳಿರುವಂತ ಸಿ ಎಂ ಇಬ್ರಾಹಿಂ ಹೇಳಿದ್ದಾರೆ, ಹೌದು ಅದಕ್ಕೆ ಕ್ಷಮೆ ಕೇಳ್ಬೇಕು ಅಂತ ಹೇಳಿದ್ದಾರೆ. ಸಾದಿಕ್ ಪಾಷನ್ ಅವರು ಕೂಡ ಅವರು ಕೂಡ ಹೇಳಿದ್ದಾರೆ, ಹೌದು ಈ ತರ ಕ್ಷಮೆ ಕೇಳ್ಬೇಕು ಅಂತ. ಯಾಕೆ ಇದನ್ನ ಒಂದು ಒಂದು ಸ್ಪಷ್ಟನೆ ಕೂಡ ಕೊಟ್ಟಿಲ್ಲ ಮತ್ತು ಒಂದು ಕ್ಷಮೆ ಕೇಳ್ಬೋದಾಗಿತ್ತಲ್ವಾ?
ಅವತ್ತು ಆ ಕಾರ್ಯಕ್ರಮ ಏನ್ ನಡೀತು, ಬಾನು ಮುಷ್ತಾಕ್ ರವರು ಹೇಳಿಕೆಯನ್ನ ಕೊಟ್ಟಂತ ಕಾರ್ಯಕ್ರಮ ಏನ್ ನಡೀತು, ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಅಲ್ಲೇ ಹಾಜರಿದ್ದೆ. ನಾನು ಅವರ ಇಡೀ ಭಾಷಣವನ್ನ ಲೈವ್ ಆಗಿ ಕೇಳಿಸ್ಕೊಂಡಿದ್ದೀನಿ.
ಓ ಓಕೆ.
ಜೊತೆಗೆ ಮತ್ತೊಮ್ಮೆ ಈ ವಿವಾದ ಶುರು ಆದ ನಂತರ ಸಂಪೂರ್ಣ ಭಾಷಣವನ್ನ ಕೇಳಿಸ್ಕೊಂಡಿದ್ದೀನಿ. ಯಾರು ಈ ಆ ವಿಷಯವನ್ನ ಇಟ್ಕೊಂಡು ವಿವಾದ ಮಾಡ್ತಾ ಇದ್ದಾರೆ ಅವರು ಮೊದಲನೇದಾಗಿ ಬಾನು ಮುಷ್ತಾಕ್ ರವರು ಜನಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೀತು ಆ ಇಡೀ ಭಾಷಣವನ್ನ ಮೊದಲನೇದಾಗಿ ಕೇಳಿಸ್ಕೊಳ್ಬೇಕು. ಎರಡನೇದಾಗಿ ಜನಸಾಹಿತ್ಯ ಸಮ್ಮೇಳನ ನಡೆಯೋದ್ರ ಹಿಂದಿನ ಒಂದು ಕಾರಣ ಇದೆ, ಅದನ್ನ ವೆರಿ ಕ್ಲಿಯರ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ವತಿಯಿಂದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ ಮಹೇಶ್ ಜೋಶಿರವರ ಅಧ್ಯಕ್ಷತೆಯಲ್ಲಿ. ಅಂದ್ರೆ ಅವರು ಅಧ್ಯಕ್ಷಗಾದಿಯಲ್ಲಿ ಇದ್ರು, ಇವಾಗ್ಲೂ ಇದ್ದಾರೆ, ಅವರು ಕಾರ್ಯಕ್ರಮ ಮಾಡ್ತಾರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಆದ್ರೆ ಇಷ್ಟೂ ವರ್ಷಗಳಿಂದ ನಡ್ಕೊಂಡ್ ಬಂದಂತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವಾಗ್ಲೂ ಮುಸಲ್ಮಾನ ಸಾಹಿತಿಗಳಾಗಿರ್ಲಿ, ಅಂದ್ರೆ ಕನ್ನಡಕ್ಕೆ ಕನ್ನಡ ಸಾಹಿತಿಗಳು ಯಾರು ಮುಸಲ್ಮಾನ ನಾಮಧೇಯರು ಇದ್ದಾರೆ ಅಂತವ್ರನ್ನೆಲ್ರೂ ಯೂಶುವಲಿ ಆಹ್ವಾನ ಕೊಡ್ತಾ ಇದ್ರು, ಕರಿತಾ ಇದ್ರು ಕಾರ್ಯಕ್ರಮಕ್ಕೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಸಮ್ಮೇಳನ ಏನಿತ್ತು, ಆ ಸಮ್ಮೇಳನದಲ್ಲಿ ಮುಸಲ್ಮಾನ್ ಒಬ್ಬರು ಕೂಡ ಇನ್ಕ್ಲೂಡ್ ಮಾಡದೆ ಅನ್ಟಚಬಲ್ಗಳಂತಹ ನೋಡಿದಂತಹ ಒಂದು ನಿದರ್ಶನ ನಡೀತು. ಅದಕ್ಕೆ ಪ್ರತಿರೋಧವಾಗಿ ಹುಟ್ ಹುಟ್ಕೊಂಡಿದ್ದು ಜನಸಾಹಿತ್ಯ ಸಮ್ಮೇಳನ. ಆ ಪ್ರತಿರೋಧದ ಭಾಗವಾಗಿ ನಡೆದಿದ್ದು ಜನಸಾಹಿತ್ಯ ಸಮ್ಮೇಳನ. ಆ ಜನಸಾಹಿತ್ಯದ ಸಮ್ಮೇಳನದಲ್ಲಿ ಮಾತನಾಡ್ತಾ ಬಾನು ಮುಷ್ತಾಕ್ ರವರು, ನಾವು ಕನ್ನಡಕ್ಕೆ ಇಷ್ಟೆಲ್ಲ ಕೊಡುಗೆಯನ್ನ ಕೊಟ್ರು ಕೂಡ ನಮ್ಮ ಇತರರೊಳಗೆ ಇತರರಾಗಿ ನೋಡುವಂತಹ ಏನು ಪರಿಭಾಷೆ ಇದೆಯಲ್ಲ, ನಮ್ಮನ್ನ ಇತರರಾಗಿ ಕಾಣುವಂತಹ ಚಿಂತನೆ ಇದೆಯಲ್ಲ, ಇದು ನಿಜವಾಗಿಯೂ ಕನ್ನಡ ಪರವಾದ ಚಿಂತನೆ ಅಲ್ಲ ಅಂತ ಹೇಳ್ತಾ, ಕನ್ನಡದಿಂದ ಮುಸ್ಲಿಂ ಹೆಣ್ಮಕ್ಳು ದೂರ ಉಳ್ಕೊಂಡಿದ್ದಾರೆ ಯಾಕೆ ಅನ್ನುವಂಥ ಪ್ರಶ್ನೆಗಳು ಕೂಡ ಸಾಕಷ್ಟು ಸಮಯದಲ್ಲಿ ನಮ್ಮ ಭಾಷೆಯನ್ನ ವ್ಯಂಗ್ಯವಾಡಿ ಮಾತಾಡ್ತಾರೆ ಅಂತ ಹೇಳ್ದಂತ ಸಂದರ್ಭದಲ್ಲಿ, ಈ ತರ ಕ್ರಿಟಿಕ್ಗಳು ಆ ಸಂದರ್ಭದಲ್ಲಿ ಬಂದಂತ ಹೊತ್ನಲ್ಲಿ ಅದಕ್ಕೆ ಉತ್ತರವಾಗಿ ಬಾನು ಮುಷ್ತಾಕ್ ರವರು, ನೋಡಿ ಕನ್ನಡಾಂಬೆಯನ್ನ ನೀವು ಒಂದು ದೇವತೆ ಸ್ವರೂಪಿಣಿಯಾಗಿ ಇಟ್ಬಿಟ್ಟಿದ್ದೀರಾ, ದೇವತೆ ಹತ್ರ ಹೋಗ್ಬೇಕಾ ಅನ್ನುವಂಥ ಒಂದು ಇದ್ರಲ್ಲಿ ಕನ್ಫ್ಯೂಷನ್ಸ್ ಅಲ್ಲಿ ಸಾಕಷ್ಟು ಬರೀ ಮುಸಲ್ಮಾನರಷ್ಟೇ ಅಲ್ಲ, ಸಾಕಷ್ಟು ಅಲ್ಪಸಂಖ್ಯಾತ ಸಮುದಾಯಗಳು ಈ ತರದ ಭಾವನೆಯಲ್ಲಿ ಒಳಗಾಗಿದ್ದಾರೆ. ನಾವು ದೇವತೆಯಾಗಿ ಕೂರ್ಸೋಕ್ಕಿಂತ ಹೆಚ್ಚಾಗಿ ಜನಮಾನಸದಲ್ಲಿ ಕನ್ನಡವನ್ನ ತೆಗೆದುಕೊಂಡು ಹೋಗೋ ಕೆಲ್ಸವನ್ನ ಮಾಡ್ಬೇಕು. ಕನ್ನಡವನ್ನ ಕಟ್ಟುವಂತ ಕೆಲ್ಸ ಅಂದ್ರೆ ನಾವು ಎಲ್ಲ ಎಲ್ಲರಿಗೂ ದೇವತೆಯಾಗಿ ಬರೀ ಪೂಜೆ ಮಾಡೋದಷ್ಟೇ ಅಲ್ಲ, ಎಲ್ಲರ ಜನಮಾನಸದಲ್ಲಿ ಭಾಷೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ಮಾತನ್ನ ಜನಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಿದ್ರು.
ಓಕೆ,
ಆದ್ರೆ ಯಾವಾಗ ಬಾನು ಮುಷ್ತಾಕ್ ರವರ ಆಯ್ಕೆ ದಸರಾಗೆ ಆಯ್ತು, ದಸರಾ ಉದ್ಘಾಟನೆಯನ್ನ ಮಾಡೋದಕ್ಕೆ ಸರ್ಕಾರ ಬಾನು ಮುಷ್ತಾಕ್ ರವರ ಹೆಸರನ್ನ ಘೋಷಣೆ ಮಾಡ್ತು, ಆಗ ಇದ್ರ ಹಿನ್ನೆಲೆ ಏನು? ಇಡೀ ಯಾಕೆ ಅವತ್ತು ಆ ಇವ್ರಿಗೆ ಯತ್ನಾಳ್ ಅವ್ರಿಗಾಗ್ಲಿ, ಪ್ರತಾಪ್ ಸಿಂಹ ಅವ್ರಿಗಾಗ್ಲಿ, ಯಾಕೆ ಮಹೇಶ್ ಜೋಶಿ ಅವ್ರಿಗೂ ಅಥವಾ ಅವತ್ತು ಆಳ್ವಿಕೆಯಲ್ಲಿ ಇದ್ದಂತ ಬಿಜೆಪಿಯ ಸರ್ಕಾರಕ್ಕೂ ಕೇಳುವಂತ ನೈತಿಕತೆ ಇರ್ಲಿಲ್ವಾ? ಯಾಕೆ ಇಡೀ ಮುಸಲ್ಮಾನರನ್ನ ಹೊರಗಿಟ್ಟಿದ್ದೀರಾ ಒಂದು ಸಮ್ಮೇಳನದಿಂದ ಅಂತ ಕೇಳುವಂತ ನೈತಿಕತೆ ಇರ್ಲಿಲ್ವಾ? ನಾವು ಈ ನಾಡಿಗೋಸ್ಕರ, ಕರ್ನಾಟಕಕ್ಕೋಸ್ಕರ ಮುಸಲ್ಮಾನರು ಕೊಟ್ಟಂತ ಕೊಡುಗೆಗಳನ್ನ, ಕರ್ನಾಟಕದ ಇತಿಹಾಸವನ್ನ ಮುಸಲ್ಮಾನರನ್ನ ನೆನಪಿಸ್ಕೊಳ್ದೆ, ಅವರ ಇತಿಹಾಸವನ್ನ ನೆನಪಿಸ್ಕೊಳ್ದೆ ನಾವು ಕಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಗೆಲ್ರಿಗೂ ನೆನ್ಪಿರ್ಬೇಕಾಗತ್ತೆ. ನಾನು ಪ್ರತಾಪ್ ಸಿಂಹ ಅವ್ರಿಗೆ ಮತ್ತೆ ಯತ್ನಾಳ್ ಅವ್ರಿಗೆ ನೆನಪಿಸೋದಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಏಕೀಕರಣಕ್ಕಾಗಿ ಹುತಾತ್ಮರಾದಂಥ ಏಕೈಕ ವ್ಯಕ್ತಿ ಅಂತ ಅಂದ್ರೆ ರಂಜಾನ್ ಸಾಬ್ ಅವರು ಕೂಡ ಒಬ್ಬ ಮುಸಲ್ಮಾನರು ಅನ್ನೋದನ್ನ ತಾವು ಮರಿಬೇಡಿ. ನೀವು ಮುಸಲ್ಮಾನರನ್ನ ಇಷ್ಟ್ರ ಮಟ್ಟಿಗೆ ದೂಷಿಸುವಂತವ್ರು, ನೀವು ನಿಮ್ಮದೇ ಸರ್ಕಾರ ಇದ್ದಾಗ ಅಬ್ದುಲ್ ಕಲಾಂ ಅವರಿಗೆ ಆಹ್ವಾನವನ್ನ ಕೊಟ್ಟಿದ್ರಿ ದಸರಾ ಉದ್ಘಾಟನೆಗೆ. ಆದ್ರೆ ಅದು ಕಾರಣಾಂತರಗಳಿಂದ ಅವರ ವಿದೇಶ ಪ್ರವಾಸ ಇದ್ರಿಂದ ಅವ್ರು ಬರಕ್ಕಾಗ್ಲಿಲ್ಲ. ನೀವು ಮಾಡಿದ್ರೆ ಸರಿ, ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಎಲ್ಲವೂ ತಪ್ಪು ಅಂತ ನೋಡೋದು ಸರಿಯಲ್ಲ. ಬರೀ ಇದೊಂದೇ ವಿಷಯದಲ್ಲ, ಟಿಪ್ಪು ಜಯಂತಿ ಇವ್ರು ಮಾಡ್ದಾಗ ಸರಿಯಾಗಿರುತ್ತೆ, ಆದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ದಾಗ ಸರಿಯಾಗಿರಲ್ಲ.
ಬಟ್ ಬಟ್ ಪ್ರಶ್ನೆ ಪ್ರಶ್ನೆ ಇರುವಂತದ್ದು ನಜ್ಮಾ
ನೂರು ಸಾಲ ಇವ್ರು ಕೊಟ್ಟಾಗ ಸರಿ ಇರುತ್ತೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟಾಗ ಓಲೈಕೆ ಅಂತ ಕರೀತಾರೆ.
ಬಟ್ ಬಟ್ ಪ್ರಶ್ನೆ ಪ್ರಶ್ನೆ ಇರುತ್ತೆ ನಜ್ಮಾ ಅವರೇ, ಒಂದು ಆ ಸಾಹಿತ್ಯ ಸಮ್ಮೇಳನದಿಂದ ಮುಸ್ಲಿಮರನ್ನ ಹೊರಗಡೆ ಇಟ್ಟಿರುವಂತದ್ದು ಖಂಡಿತ ಕೂಡ ತಪ್ಪು, ಅದು ಆ ರೀತಿ ನೀವು ಮಾಡಬಾರ್ದು. ಆದ್ರೆ ಅದನ್ನ ನೀವು ಕೇಳುವಂತ ಭರದಲ್ಲಿ ಒಂದು ಎಮೋಷನಲ್ ವಿಚಾರಕ್ಕೆ ಸಂಬಂಧಪಟ್ಟಂತ ಭಾವನಾತ್ಮಕ ವಿಚಾರ, ನಮ್ಮ ಕನ್ನಡಾಂಬೆ ಸಂಬಂಧಪಟ್ಟಂತೆ ಇರುವಂತದ್ದು, ಕನ್ನಡಾಂಬೆ ಬಗ್ಗೆ ಆ ರೀತಿ ಮಾತಾಡುವಂಥದ್ದು ಭಾವನಾತ್ಮಕ ವಿಚಾರ ಇರುವಂತದ್ದು
ಕನ್ನಡಾಂಬೆ ಬರೀ ನಿಮ್ಮ ಕನ್ನಡಾಂಬೆ, ಬರೀ ನಿಮ್ಮ ಕನ್ನಡಾಂಬೆ ಅಲ್ಲ, ನಮ್ಮ ಕನ್ನಡಾಂಬೆಯೂ ಕೂಡ, ನಮ್ಮ ತಾಯಿ ಭುವನೇಶ್ವರಿಯೂ ಕೂಡ.
ಅದು ನಮ್ಮ ಕನ್ನಡಾಂಬೆ, ಅದು ಎಲ್ಲರ ಕನ್ನಡಾಂಬೆ.
ನಾನು ಮೈಸೂರ್ನವಳಾಗಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೀನಿ, ತಾಯಿ ಚಾಮುಂಡೇಶ್ವರಿನೇ ಬಾನು ಮುಷ್ತಾಕ್ ರವರಿಗೆ ಉದ್ಘಾಟನೆಯನ್ನ ಮಾಡೋದಕ್ಕೆ ಕರೆಸ್ಕೊಳ್ತಾ ಇರುವಂಥದ್ದು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನೀನು ನನ್ನ ನೆಲದ ಭಾಷೆಯನ್ನ ವಿಶ್ವದಗಲ ಪಸರಿಸಿದ್ಯಾ ಮಗಳೇ ಬಾ ಅಂತ ಕರ್ದಂಗಿದೆ ಆ ಆಹ್ವಾನ.
ಹ್ಮ್.
ನಾನು the federal ಕರ್ನಾಟಕದ ಮೂಲಕ ನಾನು the federal ಕರ್ನಾಟಕದ ಮೂಲಕ ವಿನಂತಿಸ್ಕೊಳ್ಳೋದು ಕರ್ನಾಟಕದ ಜನತೆಗೆ ಏನಂದ್ರೆ, ಇವರು ಏನು ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದಾರೆ, ಇವರ ಹುಚ್ಚಿನ ಮಾತುಗಳನ್ನ ಕೇಳ್ಬೇಡಿ. ಯೂಟ್ಯೂಬ್ ಅಲ್ಲಿ ಜನಸಾಹಿತ್ಯ ಸಮ್ಮೇಳನದಲ್ಲಿ ಬಾನು ಮುಷ್ತಾಕ್ ರವರು ಮಾತನಾಡಿರುವಂತಹ ಇಡೀ ಭಾಷಣ ಇದೆ, ಆ ಇಡೀ ಭಾಷಣವನ್ನ ಕೇಳಿಸ್ಕೊಳ್ಳಿ. ಸೆಲೆಕ್ಟಿವ್ ಆಗಿ ಏನೋ ಒಂದ್ ಸ್ಟೇಟ್ಮೆಂಟ್ ಅನ್ನ ಹಾಕಿ ಪ್ರಾಪಗಂಡ ಬಿಲ್ಡ್ ಮಾಡಿ ಅಪಪ್ರಚಾರ ಮಾಡುವಂಥದ್ದು ಬಿಜೆಪಿಗೆ, ಯತ್ನಾಳ್ ಅವರಿಗೆ, ಪ್ರತಾಪ್ ಸಿಂಹ ಅವರಿಗೆ ಹೊಸದೇನಲ್ಲ. ಪೂರ್ತಿ ಭಾಷಣವನ್ನ ಕೇಳಿ, ಜೊತೆಗೆ ಆ ಬರೀ ಅದೊಂದು ಮಾತನ್ನ ಹಿಡ್ಕೊಂಡು ಅವರ ವ್ಯಕ್ತಿತ್ವವನ್ನ, ಕನ್ನಡದ ಬಗೆಗಿನ ಅಭಿಮಾನವನ್ನ ಅಲ್ಲಗೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಬೂಕರ್ ಪ್ರಶಸ್ತಿ ಕನ್ನಡಕ್ಕೆ ಒಂದು ಕನಸಾಗಿತ್ತು. ಅಂತ ಒಂದು ನಾಡು ಕಂಡ, ವಿಶ್ವ ಕಂಡಂತ ಒಂದು ಶ್ರೇಷ್ಠ ಪ್ರಶಸ್ತಿಯನ್ನ ಕನ್ನಡಕ್ಕೆ ತಂದುಕೊಟ್ಟಿದಾರ ಮಹಾತಾಯಿ ಅಂತ ಅಂದ್ರೆ ಅವರು ನಿಜವಾಗ್ಲೂ ಕನ್ನಡದ ಹೆಮ್ಮೆಯ ಮಗಳು ಅಂತ ನಾವೆಲ್ಲರೂ ಗೌರವಿಸ್ಬೇಕಾಗತ್ತೆ. ನಾವೆಲ್ಲರೂ ಅವರು ದಸರಾ ಉದ್ಘಾಟನೆಯನ್ನ ಮಾಡೋದನ್ನ ಸಂಭ್ರಮಿಸ್ಬೇಕಾಗತ್ತೆ.
ಈಗ ಮೂರ್ತಿ ಪೂಜೆ ಒಪ್ಪೋದಿಲ್ಲ ಈ ಸಂದರ್ಭದಲ್ಲಿ ದಸರಾ ಉದ್ಘಾಟನೆ ಹೇಗ್ ಮಾಡ್ತಾರ, ಅದನ್ನ ಒಪ್ತಾರ, ಮೂರ್ತಿ ಪೂಜೆ ಮಾಡ್ತಾರ ಅನ್ನುವಂತ ಪ್ರಶ್ನೆ ಬಂತು.
ಸಾಕಷ್ಟು ಜನಕ್ಕೆ ಸಾಕಷ್ಟು ಜನಕ್ಕೆ ಮೂರ್ತಿ ಪೂಜೆಗೂ ಗೌರವಕ್ಕೂ ವ್ಯತ್ಯಾಸಗಳೇ ಅರ್ಥ ಆಗಿಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಈಗ ನೋಡಿ, ನಾನು ಮುಸಲ್ಮಾನಳು ಆಯ್ತಾ, ನಾನ್ ನಮ್ಮಲ್ಲಿ ಚಾಮುಂಡಿ ವರ್ಧಂತಿ ನಡೆಯುತ್ತೆ, ನಾನ್ ಹೋಗ್ತೀನಿ, ನನ್ ಸಾಮಾಜಿಕ ಜಾಲತಾಣಗಳನ್ನ ಚೆಕ್ ಮಾಡಿದ್ರೆ ಅದನ್ನ ಕೂಡ ಚೆಕ್ ಮಾಡ್ಕೊಳ್ಬಹುದು, ಸಾಕಷ್ಟು ಫೋಟೋಸ್ಗಳು ಸಿಗುತ್ತೆ. ವರ್ಧಂತಿ ಕಾರ್ಯಕ್ರಮಗಳಿಗೆ ಹೋಗೋದು, ಬೆಟ್ಟಕ್ ಹೋಗೋದು, ಎಲ್ಲ ಆಚರಣೆಗಳಿಗೂ ನಮ್ಮ ಊರ್ನಲ್ಲಿ ನಡೆಯುವಂತ ಹನುಮ ಜಯಂತಿಯಿಂದ ಹಿಡಿದು ಗೌರಿ ಗಣೇಶನ ಹಬ್ಬಕ್ಕೆ ಎಲ್ಲ ಆಚರಣೆಗಳಿಗೂ ನಾವೆಲ್ಲರೂ ಕೂಡ ಭಾಗಿಯಾಗ್ತೀವಿ. ಮೂರ್ತಿ ಪೂಜೆಗೂ ಧರ್ಮಕ್ಕೆ ನೀಡುವ ಗೌರವಕ್ಕೂ ಸಾಕಷ್ಟು ವ್ಯತ್ಯಾಸಗಳಿದಾವೆ. ಚಾಮುಂಡೇಶ್ವರಿಯನ್ನ ನಾವೆಲ್ಲರೂ ಕೂಡ ಆದರಣೀಯ ಗೌರವದಿಂದಲೇ ಕಾಣ್ತೀವಿ, ಬಾನು ಮುಷ್ತಾಕ್ ರವರು ಅಷ್ಟೇ ಗೌರವದಿಂದ ಕಾಣ್ತಾರೆ ಅಂತ ನಾನು ಭಾವಿಸ್ಕೊಳ್ತೀನಿ.
ಜೊತೆಗೆ ಏನು ದಸರಾ ಉದ್ಘಾಟನೆ ಇದೆ, ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ. ಹೋಗಿ ಚಾಮುಂಡಿ ತಾಯಿಗೆ ಅವ್ರು ಪೂಜೆ ಮಾಡಕ್ ನಿಲ್ಸ್ಬಿಡ್ತಾರೆ ಅನ್ನೋ ಅರ್ಚಕರ ಜಾಗದಲ್ಲಿ ಅನ್ನೋ ತರಕ್ಕೆ ಒಂದು ನರೇಟಿವ್ ಬಿಲ್ಡ್ ಆಗ್ಬಿಟ್ಟಿದೆ.
ಹೌದು,
ಇಲ್ಲ, ದಸರಾ ಉದ್ಘಾಟನೆ ಅಂತ ಹೇಳಿದ್ರೆ ಚಾಮುಂಡಿ ತಾಯಿ ಫೋಟೋಗೆ ಆ ಒಂದು ಪುಷ್ಪಾರ್ಚನೆ ನಡೆಯುತ್ತೆ, ದೀಪ ಬೆಳಗಿಸ್ತಾರೆ, ಉದ್ಘಾಟನೆ ಆಗುತ್ತೆ. ವೆರಿ ಸಿಂಪಲ್ ಫೆನೋಮಿನಾ. ಅದು ಎಸ್ಪೆಷಲಿ ರಾಜಕಾರಣದಲ್ಲಿ ಮತ್ತು ಸಾಮಾಜಿಕ ಜೀವನದಲ್ಲಿರುವಂತಹ ನಾವುಗಳೆಲ್ಲರೂ ಕೂಡ ಸಹಸ್ರಾರು ಬಾರಿ ದೇವರಿಗೆ ಒಂದು ಪುಷ್ಪಾರ್ಚನೆಯನ್ನ ಮಾಡಿರ್ತೀವಿ, ಜೊತೆಗೆ ಆ ಏನು ದೀಪವನ್ನ ಬೆಳಗಿಸಿರುವಂತ ಕೆಲ್ಸವನ್ನ ಮಾಡ್ತೀವಿ. ಇದೆಲ್ಲವನ್ನ ಮೀರ್ಕೊಂಡ್ ಹಾಗೆ ಇಸ್ಲಾಂ ವಲಕುಂ ದೀನಕುಂ ವಲಿಯ ದೀನ್ ಅಂತ ಹೇಳುತ್ತೆ. ಅಂದ್ರೆ ನಿನ್ನ ನಿನ್ನ ಈಮಾನ್ ಅಥವಾ ನಿನ್ನ ದೀನ್, ನಿನ್ನ ಧರ್ಮ ನಿನಗೆ ಅಂತ ಹೇಳಿ, ಮತ್ತೆ ನಿಮ್ಮ ಧರ್ಮವನ್ನ ಪ್ರೀತಿಸಿ ಪರರ ಧರ್ಮವನ್ನ ಗೌರವಿಸಿ ಅನ್ನುವಂಥದ್ದನ್ನು ಕೂಡ ಇಸ್ಲಾಂ ಹೇಳುತ್ತೆ. ಹಾಗಾಗಿ ಎಲ್ಲ ಧರ್ಮವನ್ನ ಗೌರವಿಸ್ಕೊಂಡ್ ನಡಿಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ, ಭಾರತೀಯರಾಗಿರುವಂತ ನಮ್ಮೆಲ್ಲರ ಕರ್ತವ್ಯ. ಎರಡನೇದಾಗಿ, ದಸರಾ ಹಬ್ಬವನ್ನ ಒಂದು ಧರ್ಮಕ್ಕೆ ಸೀಮಿತ ಮಾಡುವಂತಹ ಯಾವ ಅವಶ್ಯಕತೆಗಳು ಕೂಡ ಇಲ್ಲ. ಇದು ನಾಡಿಗೆ ಅತ್ಯಂತ ಅಪಾಯಕಾರಿ ಆದಂತಹ ಬೆಳವಣಿಗೆ. ದಸರಾ ನಮ್ಮೆಲ್ಲರ ನಾಡ ಹಬ್ಬ. ನಾನು ಸ್ಕೂಲಲ್ಲಿ ಓದ್ಬೇಕಾದ್ರೆ ಸರ್, ನಾಡ ಹಬ್ಬ ಯಾವುದು ಅಂದ್ರೆ ನಾನು ಉತ್ತರ ದಸರಾ ಅಂತ ಬರೆದು ಒಂದು ಮಾರ್ಕ್ಸ್ ತಗೊಂಡಿದ್ದೀನಿ. ನಿಮ್ಗೂ ಕೂಡ, ನೀವು ಕೂಡ ಪ್ರಾಯಶಃ ಕರ್ನಾಟಕದ ನಾಡ ಹಬ್ಬ ಯಾವುದು ಅಂದ್ರೆ ದಸರಾ ಅಂತಾನೆ ಬರ್ದಿರ್ತೀರಾ ಅಂತ ಭಾವಿಸ್ಕೊಳ್ತೀನಿ.
ಖಂಡಿತ
ಸೊ ದಸರಾ ನಮ್ಮ ನಾಡ ಹಬ್ಬ, ಅದು ಹಿಂದೂಗಳ ಹಬ್ಬವೂ ಅಲ್ಲ, ಮುಸಲ್ಮಾನರ ಹಬ್ಬವೂ ಅಲ್ಲ, ಕ್ರೈಸ್ತರ ಹಬ್ಬವೂ ಅಲ್ಲ, ಅದು ಎಲ್ಲರ ಹಬ್ಬ.
ಖಂಡಿತ.
ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿ, ಜೈನ, ಸಿಖ, ಇದೆಲ್ಲರ ಹಬ್ಬ. ಇದು ಸರ್ವ ಜನಾಂಗದ ಶಾಂತಿಯ ತೋಟದ ಒಂದು ಸಂಭ್ರಮಾಚರಣೆ. ಅದನ್ನೊಂದು ಸಂಭ್ರಮಾಚರಣೆಯಾಗಿ ನೋಡೋಣ, ಧರ್ಮಗಳಿಗೆ ಅಂಟ್ ಹಾಕೋದ್ ಬೇಡ.
ಇಲ್ಲಿ ಒಂದು ಈ ನಜ್ಮಾ ಅವರೇ, ಒಂದು ಒಂದು ಅಂದ್ರೆ ಒಂದು ವಿಷಾದ ಅಂತ ಹೇಳ್ಬೋದು ಅಥವಾ ಒಂದು ರೀತಿಯಲ್ಲಿ ದುರಂತ ಅನ್ಬೋದು, ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದು ವಿಚಾರ, ವಿಶ್ವವಿಖ್ಯಾತ ಮೈಸೂರು ದಸರಾ ಏನೆಲ್ಲ ಚರ್ಚೆ ಆಗ್ಬೇಕಾಯಿತು, ಅಲ್ಲಿನ ಅಲಂಕಾರ, ಅಲ್ಲಿನ ವ್ಯವಸ್ಥೆ, ಸೊ ಅಲ್ಲಿನ ಸಂಭ್ರಮ, ಸಂಭ್ರಮಾಚರಣೆ, ಇವೆಲ್ಲವೂ ಕೂಡ ಏನು ಚರ್ಚೆ ಆಗ್ಬೇಕಾಗಿತ್ತು. ಅದನ್ನ ಬಿಟ್ಟು ವಿಶ್ವವಿಖ್ಯಾತ ಈ ಮೈಸೂರು ದಸರಾ ಈ ವಿಚಾರವನ್ನ ಬಿಟ್ಟು ಬಾನು ಮುಸ್ತಾಕು, ಮುಸ್ಲಿಂ ಉದ್ಘಾಟನೆ, ಮೂರ್ತಿ ಪೂಜೆ, ಸುಪ್ರೀಂ ಕೋರ್ಟ್ ಹೋಗುವಂಥದ್ದು, ಸೊ ಇವೆಲ್ಲವೂ ಕೂಡ ಏನ್ ಚರ್ಚೆ ಆಗ್ಬೇಕು ಬಿಟ್ಟು ಇವೆಲ್ಲವೂ ಕೂಡ ಚರ್ಚೆ ಆಯ್ತು. ಇದು ಒಂದ್ ರೀತಿಯಲ್ಲಿ ಅಹ್ ವಿಷಾದ ಅಂತ ಅನ್ಸಲ್ವಾ ಅಥವಾ ಒಂಥರ ದುರಂತ ಅನ್ಸಲ್ವಾ?
ನೋಡಿ ನೋಡಿ, ಒಬ್ಬ ಎಂ ಪಿಗೆ
ಅಲ್ಲ, ಒಂದ್ ರೀತಿಯ ದುರಂತ ಅನ್ಸಲ್ವಾ?
ಖಂಡಿತ ಇದೊಂದು ದುರಂತ. ಒಬ್ಬ ಎಂ ಪಿಗೆ ಈ ಸಂವಿಧಾನಿಕ ವ್ಯವಸ್ಥೆಯೊಳಗೆ ಎರಡೆರಡು ಬಾರಿ ಲೋಕಸಭಾ ಸದಸ್ಯನಾಗಿ ಆಯ್ಕೆಯಾಗಿ ಬಂದಂತ ಒಬ್ಬ ವ್ಯಕ್ತಿಗೆ ಕೋರ್ಟ್ ದಯವಿಟ್ಟು ಸಂವಿಧಾನದ ಪ್ರಿಯಂಬಲ್ ಅನ್ನ, ಪೀಠಿಕೆಯನ್ನ ಹೋಗಿ ಓದ್ಕೊಳ್ಳಿ ಅಂತ ಹೇಳ್ತಾರೆ ಅಂದ್ರೆ ನಮ್ಮ ವ್ಯವಸ್ಥೆ ಎಷ್ಟು ಸಂವಿಧಾನ ವಿರೋಧಿಯಾಗಿದೆ, ಎಷ್ಟು ಕಲುಷಿತ ಆಗಿದೆ ಅನ್ನುವಂಥದ್ದು ಅರ್ಥ ಆಗತ್ತೆ. ನೋಡಿ, ಬಿಜೆಪಿ ಅವರಿಗೆ ಬಿಜೆಪಿ ಅವರಿಗೆ ಯಾವ ಸಂಭ್ರಮ, ಯಾವ ಖುಷಿಗಳು ಬೇಕಾಗಿಲ್ಲ ಸರ್.
ಈಗ ಅವ್ರು ಏನ್ ಹೇಳಕ್ ಅವ್ರಿಗೆ
ಅವ್ರಿಗೆ ಬರೀ ಒಂದೇ, ಹೆಂಗ್ ಜಗಳ ಆಡ್ಸೋಣ, ಹೆಂಗ್ ಕಿತ್ತಾಡ್ಸೋಣ, ಹೆಂಗ್ ಹಿಂದೂ ಮುಸಲ್ಮಾನರು ಒಟ್ಟಾಗಿರೋದನ್ನ ಒಡ್ದಾಕಣ, ಇದಿಷ್ಟೇ ಅವರ ಅಜೆಂಡಾ. ಜನ ಅರ್ಥ ಮಾಡ್ಕೊಳ್ಬೇಕು, ಜನ ಅರ್ಥ ಮಾಡ್ಕೊಳ್ಬೇಕು ಇವಾಗ.
ಈಗ ದಸರಾ ಉದ್ಘಾಟನೆ ದಸರಾ ಉದ್ಘಾಟನೆ ವೇಳೆ ದಸರಾ ಉದ್ಘಾಟನೆ ವೇಳೆ ಪ್ರತಿಭಟನೆ ಇವೆಲ್ಲವೂ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್
ಬಾನು ಮುಷ್ತಾಕ್ ಅವರು ಏನು ಉದ್ಘಾಟನೆ ಸಂದರ್ಭದಲ್ಲಿ ಅಂದ್ರೆ ಇವೆಲ್ಲವೂ ಕೂಡ ಮಾತು ಕೇಳಿ ಬರ್ತಾ ಇದೆ. ಈ ಸಂಬಂಧಪಟ್ಟಂತೆ ನೀವು ಬಿಜೆಪಿಯವರಿಗೆ ಅಥವಾ ಪ್ರತಿಭಟನೆ ವ್ಯಕ್ತಪಡಿಸ್ತಾ ಅಂತ ಅವರಿಗೆ ಅಥವಾ ಈ ಸಂಬಂಧಪಟ್ಟಂತೆ ಏನು ಒಂದಷ್ಟು ಹೇಳಿಕೆಗಳು ಕೊಡ್ತಾ ಇದಾರಲ್ವಾ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಯಾಕೆಷ್ಟು ಮೂರ್ಖರಾಗಿ ಬಿಹೇವ್ ಮಾಡ್ತೀರಾ? ದಯವಿಟ್ಟು ಸಂವಿಧಾನವನ್ನ ಓದ್ಕೊಳ್ಳಿ. ನೀವೆಲ್ಲ ರಾಜಕೀಯ ಜೀವನದಲ್ಲಿ, ಪಬ್ಲಿಕ್ ಲೈಫ್ ಅಲ್ಲಿ ನಾವು ಹುಟ್ಟೋಕಿಂತ ಮುಂಚೆಯಿಂದ ಇರುವಂತವ್ರು ಯತ್ನಾಳ್ ಅವರೆಲ್ಲ. ಪ್ರತಾಪ್ ಸಿಂಹ ಅವರು ನಮ್ಮದೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿದ್ದಂಥವ್ರು, ನಮ್ಮ ಮಾಜಿ ಲೋಕಸಭಾ ಸದಸ್ಯರು ನೀವು. ನಾನು ನಿಮ್ಗೆ ವಿನಂತಿಸ್ಕೊಳ್ಳೋದೇನಂದ್ರೆ, ಕರ್ನಾಟಕ ಬಸವಣ್ಣನವರ ನೆಲ, ಸಮಾನತೆಯನ್ನ ಸಾರಿದಂತ ಶರಣರ ನಾಡು ಇದು. ಈ ಶರಣರ ನಾಡಿನ ಮಾನ ಮರ್ಯಾದೆ ಘನತೆನ ಹರಾಜಿಗೆ ಹಾಕಬೇಡಿ. ನಮ್ಮ ಅರಸರು, ಮೈಸೂರು ಅರಸರು, ಅವರದ್ದೇ ಆದಂತ ಒಂದು ಇತಿಹಾಸ ಇದೆ, ಐತಿಹ್ಯ ಇದೆ. ಅದರ ಘನತೆಯನ್ನ ಕಳೆಯುವಂತ ಕೆಲಸವನ್ನ ಮಾಡ್ಬೇಡಿ. ಮೈಸೂರು ಕುವೆಂಪುರವರು ಓಡಾಡಿದ ನೆಲ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಸಮಾಜವಾದಿ ಚಳುವಳಿ ಮತ್ತು ಸಮಾನತಾವಾದಿ ಮೂವ್ಮೆಂಟ್ ಅನ್ನ ಬಿಲ್ಡ್ ಮಾಡ್ಕೊಟ್ಟಂತ ನೆಲ. ಸೊ ಈ ನೆಲದ ಘನತೆಯನ್ನ ಕಳಿಬೇಡಿ. ಮೈಸೂರು ದಸರಾ ವಿಶ್ವವಿಖ್ಯಾತವಾದಂಥದ್ದು. ಮೈಸೂರು ದಸರಾವನ್ನ ಮಾತನಾಡ್ಬೇಕಾದ್ರೆ ಜಂಬೂ ಸವಾರಿ, ಆನೆಗಳು, ಇಲ್ಲಿನ ಸಂಭ್ರಮಾಚರಣೆ, ದೀಪಾಲಂಕಾರ, ನಮ್ಮ ಅರಮನೆ, ಮೈಸೂರಿನ ಅಂದ ಚಂದ, ಸಾಂಸ್ಕೃತಿಕ ಒಂದು ವೈವಿಧ್ಯತೆ, ಇವುಗಳು ಚರ್ಚೆ ಆಗಬೇಕೇ ವಿನಃ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಈ ನಾಡಿನ, ನಮ್ಮ ಮೈಸೂರಿನ ಘನತೆಯನ್ನ ನಾನ್ ನಿಮ್ಮೆಲ್ಲರ ಹತ್ರ ಕೈ ಮುಗಿದು ಬೇಡ್ಕೊಳ್ತಿದ್ದೀನ್ರಪ್ಪ. ಮೈಸೂರಿನವಳಾಗಿ, ಮೈಸೂರಿನ ಮಗಳಾಗಿ ಬೇಡ್ಕೊಳ್ತಿದ್ದೀನಿ, ಮೈಸೂರಿನ ಘನತೆಯನ್ನ ಕಳೆಯುವಂತ ಕೆಲ್ಸನ ದಯವಿಟ್ಟು ಮಾಡ್ಬೇಡಿ. ರಾಜಕೀಯ ಮಾಡ್ಬೇಕಾ? ಇಡೀ ವರ್ಷ ಇರುತ್ತೆ ರಾಜಕೀಯ ಮಾಡೋದಕ್ಕೆ. ನಾವು ಕಿತ್ತಾಡೋಣ, ನೀವು ಕಿತ್ತಾಡಿ. ಸೈದ್ಧಾಂತಿಕವಾಗಿ ನಾವು ಹೋರಾಡೋಣ, ನೀವು ಹೋರಾಡಿ. ಆದ್ರೆ ಒಂದು ಸಂಭ್ರಮಾಚರಣೆಯ ಸಂದರ್ಭದಲ್ಲಿ, ಕನ್ನಡದ ಸಂದರ್ಭದಲ್ಲಿ, ಕನ್ನಡದ ಒಂದು ಕೊಡುಗೆಗಳ ಸಂದರ್ಭದಲ್ಲಿ ಬಂದಾಗ್ಲೂ ಕೂಡ, ಈ ನಾಡಿನ ಇತಿಹಾಸ ಸಂದರ್ಭದಲ್ಲಿ ಬಂದಾಗ ಕೂಡ ನೀವು ಅದನ್ನ ತಿರುಚಿ ಅದನ್ನ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ದಯವಿಟ್ಟು ಉಪಯೋಗಿಸ್ಕೊಳ್ಬೇಡಿ. ತಾಯಿ ಚಾಮುಂಡೇಶ್ವರಿ ಇವೆಲ್ಲವನ್ನ ಗಮನಿಸ್ತಾ ಇರ್ತಾಳೆ. ಯಾರು ತಾಯಿ ಚಾಮುಂಡೇಶ್ವರಿಗೆ ಅಹ್ ಕಳಂಕ ತರುವಂತ ಕೆಲ್ಸವನ್ನ, ಯಾವ ಈ ದ್ವೇಷವನ್ನ ಹರಡೋದ್ರ ಮೂಲಕ ಈ ಪ್ರತಾಪ್ ಸಿಂಹ, ಯತ್ನಾಳ್ ಇವರೆಲ್ಲ ಮಾಡ್ತಿದ್ದಾರೆ, ಇವ್ರು ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿನೇ ಶಿಕ್ಷೆ ಕೊಡ್ತಾಳೆ.
ಈ ಒಂದಷ್ಟು ಈ ಪ್ರಶ್ನೆಗಳು, ಒಂದಷ್ಟು ಅನುಮಾನಗಳು, ಒಂದಷ್ಟು ರಾಜಕೀಯ ಹೇಳಿಕೆಗಳೆಲ್ಲ ಕೂಡ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾರ್ವಜನಿಕವಾಗಿ ಒಂದು ಬೇರೆ ರೀತಿಯ ಒಂದು ಆ ಒಂದು ಮನಸ್ಥಿತಿ ಚೇಂಜ್ ಆಗುವಂಥದ್ದು ಅಥವಾ ಆ ರೀತಿ ಒಂದು ಬಿಲ್ಡಪ್ ಆಗುವಂಥದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರ ಆರೋಪಗಳಿಗೆ ನೇರವಾಗಿ ಕೇಳ್ತೀನಿ, ಪ್ರತಾಪ್ ಸಿಂಹ ಮತ್ತೊಂದ್ ಕಡೆ ಯತ್ನಾಳು ಇವರೆಲ್ಲ ಕೂಡ ಹೇಳಿಕೆ ಕೊಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಅವರೆಲ್ಲ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಬಹಿರಂಗವಾಗಿ ಚರ್ಚೆಗೆ ಬನ್ನಿ, ಅವೆಲ್ಲವೂ ಕೂಡ ಉತ್ತರ ಸಿಗುತ್ತೆ ಅಂತ ಏನಾದ್ರು ಕೂಡ ಹೇಳ್ತೀರಾ? ಯಾಕಂದ್ರೆ ಒಂದಷ್ಟು ಒಂದಷ್ಟು ಪ್ರಶ್ನೆಗಳನ್ನು ಕೂಡ ನೀವು ಕೇಳಿದ್ರಿ.
ಆಕ್ಚುಲಿ ನಾನ್ ಮೊನ್ನೆ ಅನ್ಕೊಳ್ತಾ ಇದ್ದೆ, ಮದ್ದೂರಿನ ಘಟನೆ ನಡೆದಂತ ಸಂದರ್ಭದಲ್ಲಿ ಇವರೆಲ್ಲ ಬಂದು ಭಾಷಣಗಳನ್ನ ಮಾಡಿದ್ದನ್ ಕೇಳ್ದೆ ನಾನು.
ಹೌದು.
ಅದಾದ್ಮೇಲೆ ನಾನು ಮಾಧ್ಯಮಗಳಿಗೆ ನಾನ್ ಹೇಳಿಕೆ ಕೊಟ್ಟಾದ್ಮೇಲೆ ನಾನ್ ಅನ್ಕೊಳ್ತಿದ್ದೆ ಒಂದ್ಸತಿ, ಅಯ್ಯೋ ನಾವೆಲ್ಲ ಹಿಂದೂಗಳ ಮಧ್ಯ ಬೆಳ್ದವ್ರು, ಆಡಿ ಉಂಡು ತಿಂದು ನಿಜವಾಗ್ಲೂ ಸೌಹಾರ್ದವನ್ನ ನೀವು ನೋಡ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ನೋಡ್ಬೇಕಂದ್ರೆ ನಮ್ಮೂರ್ ನೀವು ಚಿಕ್ಕನೇರಳೆಗೆ ನಮ್ ಮೈಸೂರ್ ಭಾಗಕ್ಕೆ ಬಂದ್ ನೋಡಿ ಅಂತ ನಾನು ಎಲ್ರಿಗೂ ಹೇಳ್ತಿದ್ದೆ. ನಮ್ ಮೈಸೂರ್ ಭಾಗನೇ ಇಷ್ಟೆಲ್ಲ ಕಲುಷಿತಗೊಳಿಸಿರುವಂತಹ ಇವ್ರುಗಳು ದಯವಿಟ್ಟು ನಮ್ ಹತ್ರ ಬಂದು, ನಮ್ ಊರ್ಗ್ ಬಂದು, ನಮ್ ಊರಲ್ಲಿರೋ ಸಾಮಾನ್ಯ ರೈತರು ಈರಣ್ಣ ಬೋರಣ್ಣ ಇವ್ರ ಹತ್ರ ಬಂದು ಹಿಂದುತ್ವ ಏನು ಅನ್ನೋದನ್ನ ಇವರೆಲ್ಲ ಕಲಿಬೇಕಾಗಿದೆ. ನಮ್ಮೂರ ನಮ್ಮೂರಲ್ಲಿರೋ ಸೀತಕ್ಕ ಸಣ್ಣಕ್ಕನ ಹತ್ರ ಬಂದು ನಿಜವಾದ ಹಿಂದುತ್ವ ಏನು ಅನ್ನೋದನ್ನ ಇವ್ರು ಕಲಿಬೇಕಾಗಿದೆ. ನಾವು ನಮ್ಮೂರ್ಗಳಲ್ಲಿ ಆಚರಣೆಗಳು, ಹಬ್ಬಗಳು ಅಂದ್ರೆ ಎಂಥ ಮಡಿವಂತಿಕೆಯಿಂದ ಆಚರಿಸ್ತಾರೆ. ಆ ಮಡಿವಂತಿಕೆಯನ್ನ, ಅದರ ಗೌರವವನ್ನ ಇವ್ರುಗಳು ಹಿಂದುತ್ವ ರಕ್ಷಣೆಯ ಹೆಸರಲ್ಲಿ ಇಡೀ ಹಿಂದುತ್ವದ ಹೆಸರನ್ನ ಹಾಳ್ ಮಾಡ್ತಿದ್ದಾರೆ. ನಾವ್ ಕನ್ನಡದ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಇಡೀ ಕನ್ನಡದ ಮಾನ ಮರ್ಯಾದೆಯನ್ನ ಹಾಳ್ ಮಾಡ್ತಾ ಇದ್ದಾರೆ. ಸೊ ಇವ್ರುಗಳೆಲ್ಲರೂ ಕೂಡ ಎಸ್, ಓಪನ್ ಡಿಬೇಟ್ ಬಂದ್ರೆ ನಾವ್ ಯಾವಾಗ್ಲೂ ಸಿದ್ಧ. ಬರ್ಲಿ ನಮ್ ಜೊತೆ ಚರ್ಚೆಗೆ, ನಮ್ ಊರ್ಗಳಿಗೆ ಬರ್ಲಿ, ನಾವು ತೋರಿಸ್ತೀವಿ ನಿಜವಾದ ನಾಡ ಪ್ರೇಮ ಯಾವುದು, ನಿಜವಾದ ಧರ್ಮ ಪ್ರೇಮ ಯಾವುದು ಅಂತ.
ಈ ಪ್ರತಾಪ್ ಸಿಂಹ ಮತ್ತು ಯತ್ನಾಳ್ ಅವ್ರನ್ನ ಕರಿತೀರಾ ಓಪನ್ ಚರ್ಚೆಗೆ ಬನ್ನಿ, ನೀವು ನೀವೆಲ್ಲಾ ಪ್ರಶ್ನೆಗಳು ತೆಗೆದುಕೊಂಡು ಬನ್ನಿ. ಮೈಸೂರು ವಿಚಾರ ಸಂಬಂಧಪಟ್ಟಂತಿರ್ಬೋದು, ಭಾನು ಮುಸ್ತಾಕರ್ ವಿಚಾರ ಸಂಬಂಧಪಟ್ಟಂತಿರ್ಬೋದು, ಮದ್ದೂರು ವಿಚಾರ ಎಲ್ಲ ಪಟ್ಟು.
ನೀವೊಂದ್ ಆಯೋಜನೆ ಮಾಡಿ, the federal ಮೂಲಕ ನೀವೊಂದ್ ಆಯೋಜನೆ ಮಾಡಿ, ಡಿಬೇಟ್ ಖಂಡಿತ ಪೂರ್ಣ.
ಓಕೆ, ಇದನ್ನು ಹೊರತುಪಡಿಸಿ ಮೇಡಮ್, ನೀವು ಆಗ್ಲೇ ಒಂದು ಮಾತನ್ನ ಹೇಳ್ತಾ ಇದ್ದೆ ಮದ್ದೂರು ಘಟನೆ. ನಾನು ಆಗ್ಲೇ ಆ ವಿಚಾರನ ಪ್ರಸ್ತಾಪ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅಂದ್ರೆ ಆ ಮದ್ದೂರು ಘಟನೆ ಆದಂತ ಹೆಸರು ಇದೆಯಲ್ವಾ, ರಾಮ್ ರಹೀಂ ನಗರ, ತುಂಬಾ ತುಂಬಾ ಸುಂದರವಾದಂತ ಹೆಸರು ರಾಮ್ ರಹೀಂ ನಗರ ಅಂತಂದ್ರೆ ಕೇಳಕ್ ತುಂಬಾ ತುಂಬಾ ಸುಂದರ ಸುಂದರವಾದಂತ ಹೆಸರು.
ಹ್ಮ್
ಅಂತ ಅಂತ ನಗರದಲ್ಲಿ ಈ ಘಟನೆ ನಡೀತು.
ಹೌದು ಹೌದು.
ಮಸೀದಿಯಿಂದ ಕಲ್ಲು ಬಂತು ಅಂತ ಹೇಳಿದ್ರು, ಕೆಲವು ಮುಸ್ಲಿಂ ಮುಖಂಡರು ಕ್ಷಮೆಯನ್ನು ಕೂಡ ಕೇಳಿದ್ರು. ಏ ಯಾಕೆ ಮೇಡಮ್ ಅದು ಏನ್ ಹೇಳ್ತೀರಿ ಘಟನೆ ಸಂಬಂಧಪಟ್ಟಂತೆ?
ನೋಡಿ, ಅಲ್ಲಿ ಪ್ರೊಸೆಷನ್ ನಡೀತಾ ಇರೋ ಸಂದರ್ಭದಲ್ಲಿ ಎಂಥ ಭಾಷೆಯನ್ನ ಬಳಸಿದ್ದಾರೆ ನೀವು ನೋಡಿದ್ರ? ಕೇಳಿಸ್ಕೊಂಡ್ರ ತಾವು?
ಹ್ಮ್
ಆ ಭಾಷೆಯನ್ನ ಒಂದು ದೇವರ ಮೆರವಣಿಗೆಯಲ್ಲಿ ಬಳಸ್ತಾರ ಅನ್ನೋದಕ್ಕೆ ಉತ್ತರ ಕೊಡಿ ನನ್ಗೆ.
ಓಕೆ, ಅಲ್ಲ, ಯಾರ್ಯಾರ ಭಾಷೆ ಬಳಸಿದ್ರು ಕೂಡ ತಪ್ಪು, ಯಾರೇ ಭಾಷೆ ಬಳಸಿದ್ರು.
ನಿಮ್ಮ ಈ ತುಂಬ ಜೀವನದಲ್ಲಿ ಯಾವತ್ತಾದ್ರೂ ನೀವು ಒಂದು ದೇವರ ಮೆರವಣಿಗೆನಲ್ಲಿ ಆ ತರಹ ಬೈಗುಳಗದ ಭಾಷೆಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ? ನಾನಂತೂ ನನ್ಗೆ ಇವಾಗ ಇಪ್ಪತ್ತೆಂಟು ವರ್ಷ ವಯಸ್ಸು, ಆ ನನ್ನ ತಂದೆ ಇವಾಗ್ಲಾದ್ರೂ ಒಂದ್ ಗಂಟೆನಲ್ಲಿ ಮುಗಿಸ್ಬಿಡ್ತಾರೆ ಮೆರವಣಿಗೆನ. ನಮ್ಮೂರಲ್ಲಿ ರಾತ್ರಿ ನಮ್ಮಪ್ಪ ನೀಟಾಗಿ ಟ್ರ್ಯಾಕ್ಟರ್ ತೊಳೆದು, ನಮ್ಮ ನಮ್ಮಪ್ಪನ ಹೆಸರು ಟ್ರ್ಯಾಕ್ಟರ್ ನಜೀರ್ ಅಂತ, ನಮ್ಮಪ್ಪ ಟ್ರ್ಯಾಕ್ಟರ್ ನೀಟಾಗಿ ತೊಳೆದಿಟ್ಬಿಟ್ರೆ ಹೆಚ್ ಎಂ ಟಿ ಅರಿಶಿನ ಮತ್ತೆ ಕೆಂಪು ಬಣ್ಣದ ಟ್ರ್ಯಾಕ್ಟರ್ ಅದು, ಅದನ್ನ ತೊಳೆದಿಟ್ಬಿಟ್ಟು ನೀಟಾಗಿ ಕೆರೆ ಹತ್ರ ನಿಲ್ಸ್ ತಗೊಂಬಂದ್ ನಿಲ್ಸಿದ್ರೆ ಗಣಪತಿ ಇರೋ ಜಾಗದಲ್ಲಿ ಇದಕ್ ಇಡೀ ಅಲಂಕಾರ ಮಾಡಿ ಗಣಪತಿ ನಿಟ್ಟು ಇಡೀ ಇಡೀ ಊರ್ ತುಂಬಾ ಪ್ರೊಸೆಷನ್, ಇಡೀ ರಾತ್ರಿ ಪ್ರೊಸೆಷನ್ ನಡೀತಾ ಇತ್ತು. ಬೆಳಿಗ್ಗೆ ಮುಂಜಾನೆ ಒಂದ್ ಐದ್ ಗಂಟೆಗೆ ತಗೊಂಡೋಗಿ ಬಿಡ್ತಾ ಇದ್ರು.
ಮತ್ ಯಾಕೆ ಈ ಘಟನೆ ಆಯ್ತು?
ಟೈಮ್ ಅಲ್ಲಿ ನಾನು ನನ್ನ ತಂದೆ ಜೊತೆ ನನ್ನ ತಂದೆ ಜೊತೆ ಟ್ರಾಕ್ಟರ್ ಮುಂಭಾಗದಲ್ಲಿ ಕೂತು ಇಡೀ ರಾತ್ರಿ ಆ ದೇವರ ಒಂದು ಸಂಭ್ರಮಾಚರಣೆಯನ್ನ, ಗಣಪತಿ ಬಿಡೋ ಸಂಭ್ರಮಾಚರಣೆಯನ್ನ ನೋಡ್ತಾ, ಅಯ್ಯೋ ಈ ಗಣಪತಿ ಬಿಟ್ಬಿಡ್ತಾರಲ್ಲ ಅಂತ ನಾವೆಲ್ಲ ಕಣ್ಣೀರ್ ಹಾಕ್ತಿದ್ವಿ. ನಾನು ನೋಡಿರುವಂತಹ ಹಿಂದುತ್ವದ ಅಥವಾ ಗಣಪತಿ ಆಚರಣೆ ಈ ತರದ ನನ್ ಫಸ್ಟ್ ಟೈಮ್ ಗಣಪತಿ ಪ್ರೊಸೆಷನ್ ಅಲ್ಲಿ, ಗಣೇಶನ್ ಬಿಡೋ ಪ್ರೊಸೆಷನ್ ಅಲ್ಲಿ ಇಷ್ಟು ಹೊಲಸಾದ ಭಾಷೆಯನ್ನ ಬಳಸಿರೋದನ್ನ ನೋಡಿದ್ದು. ಇಂಥ ಹೊಲಸಾದ ಭಾಷೆಯ ಪ್ರಯೋಗ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಉದ್ರೇಕಗೊಂಡಂತ ಒಂದಷ್ಟು ಜನಗಳು ಮಾಡಿರುವಂತಹ ಕುಕೃತ್ಯ ಏನಿದೆ ಅದಕ್ಕೆ ನಾವು ಖಂಡಿತವಾಗ್ಲೂ ವಿರೋಧ ವ್ಯಕ್ತಪಡಿಸ್ತಾ ಇದೀವಿ. ನಾವ್ಯಾರು ಈ ಬಿಜೆಪಿ ಅವ್ರ ತರ, ಆರ್ ಎಸ್ ಎಸ್ ಅವ್ರ ಅವ್ರ ತರ, ಹಿಂದುತ್ವವಾದಿಗಳ ತರ, ಸೋಕಾಲ್ಡ್ ಹಿಂದುತ್ವವಾದಿ, ಅವ್ರು ನಿಜವಾದ ಹಿಂದುತ್ವವಾದಿಗಳಲ್ಲ, ಫೇಕ್ ಹಿಂದುತ್ವವಾದಿಗಳ ತರ ನಾವ್ ಯಾರು ಕೂಡ ಅಲ್ಲಿ ಹೋಗ್ಬಿಟ್ಟು ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ ಯಾರೂನು ನಾವು ಕೇಳಿಲ್ಲ, ಪ್ರತಿಭಟನೆಯನ್ ಮಾಡಿಲ್ಲ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇರುವಾಗ ಅದನ್ನ ಉಲ್ಲಂಘನೆ ಮಾಡಿ ನಮ್ದೇ ನಿಯಮ ಅಂತ ನಾವು ನಡೆದಿಲ್ಲ. ಯಾರ್ ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ ಅಂತ ವೆರಿ ಕ್ಲಿಯರ್ಲಿ ಹೇಳಿದೀವಿ.
ಬಟ್ ಎಂದೂ ಆಗ್ತಿದ್ದಂತ ಘಟನೆ ಯಾಕೆ ಆಗ ಯಾಕೆ ಮೊನ್ನೆ ಆಯ್ತು ಅಂತ ಅಂದ್ರೆ, ಮೊನ್ನೆ ಗಣಪತಿ ಉತ್ಸವದಲ್ಲಿ ಅಲ್ಲಿ ಒಬ್ಬ ಮುಖಂಡರು ಮಾತಾಡ್ತಾ ಒಂದು ಮಾತನ್ನ ಹೇಳಿದೆ ಮೇಡಮ್. ಮುಖಂಡರು ಮಾತಾಡ್ತಾ ಒಂದು ಮಾತನ್ನ ಅಲ್ಲ ಮುಖಂಡರು ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರೆ ಅಲ್ಲ ಮುಖಂಡರು ಮಾತಾಡ್ತಾ ಸಂದರ್ಭದಲ್ಲಿ ಸ್ಥಳೀಯವಾಗಿ ಇರುವಂತಹ ಪುರಸಭಾ ಸದಸ್ಯರು ಆ ಅಲಿ ಅಹಮದ್ ಅಂತೇನೋ ಅವ್ರು ಪುರಸಭಾ ಸದಸ್ಯರು, ಅವ್ರ ಮಾತು ಒಂದ್ ಮಾತನ್ನ ಹೇಳಿದ್ರು.
ಸರ್, ಗಣಪತಿ ಉತ್ಸವ ಗಣಪತಿ ಉತ್ಸವ ಮುಂಚೆ ಹಾ ಹ್ಮ್
ನಾಲ್ಕೈದು ದಿವಸ ಮುನ್ ಮುಂಚೆ ಆ ಈ ಮಿಲಾನ್ ಮಿಲಾನ್ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ ನಡೀತು. ಅಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಇಬ್ರು ಕೂಡ ಬಂದು ರಕ್ತದಾನ ಶಿಬಿರ ಮಾಡಿದ್ವಿ ನಾವು, ಅಷ್ಟು ಅನ್ಯೋನ್ಯವಾಗಿದ್ವಿ. ಅದು ಯಾಕೆ ಈ ಘಟನೆ ಆಯ್ತು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಜೊತೆಗೆ ಒಂದು ಕ್ಷಮೆ ಕೂಡ ಕೇಳಿದ್ರು, ಅಂದ್ರೆ ಆ ಏನು ಮಸೀದಿಯಿಂದ ಕಲ್ಲು ಬಂತು, ಅದಕ್ಕೆ ಕ್ಷಮೆ ಕೂಡ ಕೇಳಿದ್ರು. ಸೊ ಎಂದೂ ಆಗದಿದ್ದಂತ ಘಟನೆ ಯಾಕೆ ಆಯ್ತು?
ನೋಡಿ, ಅದು ದೊಡ್ಡ ಅದು ಅವರ ದೊಡ್ಡ ಕ್ಷಮೆ ಕೇಳಿದ್ದಾರೆ. ಅವರು ಉರಿಯೋ ಬೆಂಕಿಗೆ ಪೆಟ್ರೋಲೋ ಡೀಸೆಲ್ ಸುರಿಯುವಂತ ಕೆಲಸ ಮಾಡಿಲ್ಲ. I appreciate him. ಆ ಏನ್ ನೀವು ಹೇಳಿದ್ರಿ ಅದು ತುಂಬಾ ಒಳ್ಳೆ ಪ್ರಶ್ನೆ, ವ್ಯಾಲಿಡ್ ಪಾಯಿಂಟ್ ಅನ್ನ ನೀವ್ ಎತ್ತಿದ್ದೀರಾ. ನೋಡಿ, ಮುಂಚೆ ಎಲ್ಲ ಗಣಪತಿ ಹಬ್ಬನ ಊರಲ್ಲಿರೋ ಜನಗಳು ಮಾಡ್ತಿದ್ರು, ಹಂಗಾಗಲ್ಲಿ ನೆಮ್ಮದಿಯಾಗಿ ಸೌಹಾರ್ದಯುತವಾಗಿ ನಡೀತಾ ಇತ್ತು. ಈಗ ಹೆಂಗಾಗ್ಬೇಕು, ಏನ್ ಘೋಷಣೆ ಕೂಗ್ಬೇಕು, ಈ ನರೇಟಿವ್ ನ ಬಿಜೆಪಿ ಸೆಟ್ ಮಾಡ್ತಾ ಇದೆ.
ಹ್ಮ್
ಅಲ್ಲಿ ರಾಜಕೀಯ ಬಂದ್ ಕೂತ್ಕೊಂಡಿದೆ. ಮುಂಚೆ ಎಲ್ಲ ರಾಜಕೀಯ ಇರ್ಲಿಲ್ಲ, ಜೆ ಡಿ ಎಸ್ ಕಾಂಗ್ರೆಸ್ ಯಾರೋ ಬಂದ್ ನಡ್ಕೊಂಡ್ ಹೋಗ್ಲಿ, ನಾವು ಹಬ್ಬ ಮಾಡ್ತಾವ್ರ ನಾವು ಹೋಗದ, ಇಷ್ಟೇ ಇರ್ತಿತ್ತು. ಬಟ್ ಈಗ ಆತರ ಇಲ್ಲ, ಬಿಜೆಪಿ ಎಂಟರ್ ಆಗಿದೆ, ಹಸಿರು ಶಾಲ್ ಹೋಗಿ ಕೇಸರಿ ಶಾಲ್ ಬರ್ತಿದೆ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ. ಹಂಗಾಗಿ ಆ ಒಂದು ಬೆಳವಣಿಗೆ ಏನಿದೆ, ಆ ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಮತ್ತು ಬೇಕು ಅಂತಲೇ ಮಾಡಿರುವಂತ ಕುಕೃತ್ಯಗಳಿಂದ ನೋಡಿ ಸರ್, ಅವರಲ್ಲಿ ಕೆಟ್ಟ ಕೆಟ್ಟದಾಗಿ ಬೈಕೊಂಡ್ ಹೋಗ್ತಿದ್ದಾರೆ. ಆ ಮಹಿಳೆ ಒಬ್ರದ್ ವಿಡಿಯೋ ಸಿಕ್ಕಿದೆ, ಆದ್ರೆ ಅಂತಹ ನೂರಾರು ಜನ ಬೈಗುಳಗಳನ್ನ ಕೂಗಿದ್ದಾರೆ. ನನ್ಗೆ ನಿನ್ನೆ ಕೂಡ ಯಾರೋ ಒಂದ್ ವಿಡಿಯೋ ಕಳಿಸ್ಕೊಟ್ಟಿದ್ರು ಒಬ್ಬ ಹುಡುಗಂದು. ಸೊ ಈ ತರಹದ ಏನು ಹೇಳಿಕೆಗಳಿತ್ತು, ಇದರಿಂದ ಪ್ರಚೋದನೆಯಾಗಿ ಅಲ್ಲಿ ಏನ್ ನಡೆದಿದೆ ಅದಕ್ಕೆ ಅದು ಖಂಡಿತವಾಗ್ಲೂ ತಪ್ಪು. ಅದನ್ನ ನ್ಯಾಯಾಂಗ ವ್ಯವಸ್ಥೆಯೂ ಒಪ್ಪೋದಿಲ್ಲ, ಜೊತೆಗೆ ಇಸ್ಲಾಂ ಕೂಡ ಅದನ್ನ ಒಪ್ಪೋದಿಲ್ಲ. ನನ್ಗೆ ಇವಾಗ ಉತ್ತರ ಕೊಡ್ಬೇಕಾಗಿರುವಂತದ್ದು ಏನು ಬಿಜೆಪಿಯ ನಾಯಕರುಗಳು, ನೀವು ನಿಮ್ ದೇವ್ರಿಗೆ ಹಿಂಗೆಲ್ಲ ಬೈಕೊಂಡ್ ಅವಮಾನ ಮಾಡ್ತೀರಾ ಅಂತ. ಅವರೆಲ್ಲ ಆಕೆ ಬೈತಾ ಇರೋದು ಮುಸಲ್ಮಾನರಿಗಾದ್ರೂ ಕೂಡ ಆಕೆ ಅವಮಾನ ಮಾಡ್ತಾ ಇರುವಂತದ್ದು ದೇವ್ರಿಗೆ. ದೇವ್ರಿಗೆ ಹಿಂಗೆಲ್ಲ ಅಪಮಾನ ಮಾಡ್ಬಿಟ್ಟು ಇವ್ರು ಹಿಂದುತ್ವವಾದಿಗಳ?
ಮೇಡಮ್, ಇದನ್ನ ಹೊರತುಪಡಿಸಿ ಈ ಧರ್ಮಸ್ಥಳ ಪ್ರಕರಣ ಬಗ್ಗೆ ನಿಮ್ಮ ಒಪಿನಿಯನ್ ಏನ್ ಮೇಡಮ್? ಯಾಕಂದ್ರೆ ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಒಂದ್ ಕಡೆ ಹೋರಾಟ, ಮತ್ತೊಂದ್ ಕಡೆ ಷಡ್ಯಂತ್ರ ಅಂತ ಬರ್ತಾ ಇರುವಂತದ್ದು. ಯಾಕಂದ್ರೆ ಮಹಿಳೆಯರಿಗೆ ಅನ್ಯಾಯ ಅನ್ನೋ ಪದ ಬಂದ ಹಿನ್ನೆಲೆಯಲ್ಲಿ ನಿಮ್ಮ ಒಪಿನಿಯನ್ ಕೇಳ್ತಾ ಇರುವಂತದ್ದು ಏನಿದೆ ಮೇಡಮ್ ಈ ಸಂಬಂಧಪಟ್ಟ?
ಎಸ್ I T ತನಿಖೆ ನಡೆಸ್ತಾ ಇದೆ, ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ನಮ್ಮ ಸರ್ಕಾರ ಎಸ್ ಐ ಟಿ ಮೇಲೆ ನಂಬಿಕೆಯನ್ನ ಇಟ್ಟು ಇಡೀ ತನಿಖೆಯನ್ನ ಎಸ್ ಐ ಟಿಗೆ ನೀಡಿದೆ. ಎಸ್ ಐ ಟಿ ಏನ್ ಹೇಳುತ್ತೆ ಅಲ್ಲಿವರೆಗೆ ಕಾದ್ ನೋಡೋಣ. ಯಾಕಂದ್ರೆ ನಮ್ಮ ಸರ್ಕಾರವೇ ಒಂದು ತನಿಖಾ ತಂಡವನ್ನ ನಿರ್ಮಿಸಿರುವಂತ ಸಂದರ್ಭದಲ್ಲಿ ನಾನ್ ಕಮೆಂಟ್ ಮಾಡುವಂಥದ್ದು ತಪ್ಪಾಗತ್ತೆ.
ಮದ್ದೂರು ಪ್ರಕರಣ ಅದು ಇಲ್ಲಿಗೆ ನಿಲ್ಲುವಂತ ಲಕ್ಷಣ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಪ್ರತಿಭಟನೆಗಳಾದವು, ನಂತರ ಹೋಗಿ ಏನು ಮತ್ತೆ ಅಲ್ಲಿ ಮೆರವಣಿಗೆ ಆಯ್ತು, ದೊಡ್ಡ ಮಟ್ಟದ ಏನು ಆರೋಪ ಪ್ರತ್ಯಾರೋಪಗಳು ಕೂಡ ಬಂದವು. ಸೊ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಅನುಸರಿಸ್ತಾ ಇದೆ ಅಂತ.
ಏನ್ ಸರ್ ಹಿಂದೂ ವಿರೋಧಿ ನೀತಿ? ಯಾವ್ದು ಹಿಂದೂ ವಿರೋಧಿ ನೀತಿ? ಯಾವ್ದು ಮುಸಲ್ಮಾನರ ಬೋಲೈಕೆ? ಹಿಂದೂ ವಿರೋಧಿ ನೀತಿ ಆಗಿರ್ತಿದ್ರೆ ಅವತ್ತು ಗಲಾಟೆ ಮಾಡ್ದಂತ ಕೆಟ್ಟ ಕೆಟ್ಟ ಘೋಷಣೆ ಕೂಗಿರುವಂತ ಎಲ್ಲಾರ್ನು ತಗೊಂಡೋಗಿ ಜೈಲಿಗೆ ತುಂಬಿರ್ತಿದ್ರು. ಕಲ್ಲೆಸದ್ರು ಅನ್ನೋ ಕಾರಣಕ್ಕೆ ಯಾರೋ ಇಬ್ರು ಮೂರ್ ಜನ ಕಲ್ಲೆಸ್ತಿರೋದಕ್ಕೆ ಹದಿನೆಂಟು ಹತ್ತೊಂಬತ್ತು ಜನ ತಗೊಂಡೋಗಿ ಜೈಲಲ್ಲಿ ಹಾಕಿದ್ದಾರೆ. ಈಗ ಆಕ್ಚುಲಿ ಪ್ರತಿಭಟನೆ ಮಾಡ್ಬೇಕಾಗಿರೋದು ಮುಸಲ್ಮಾನರು.
ಯಾಕೆ?
ಏನ್ ಹಿಂದೂ ವಿರೋಧಿ ನೀತಿ ಇದೆ ಅದ್ರಲ್ಲಿ? ಏನ್ ಹಿಂದೂ ವಿರೋಧಿ ನೀತಿ ಇದೆ?
ಹ್ಮ್ ಹ್ಮ್ ಅಲ್ಲ
ಹಿಂದೂ ವಿರೋಧಿ ನೀತಿ ಇರ್ತಾ ಇದ್ರೆ ಹಿಂದೂ ವಿರೋಧಿ ನೀತಿ ಇರ್ತಾ ಇದ್ರೆ ಒನ್ ನೀವು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿದೆ.
ಹ್ಮ್ ಹ್ಮ್
ಅವತ್ತು ಹಿಂದೂ ಸಂಘಟನೆಗಳ ಹೊರತಾಗಿ ಮುಸ್ಲಿಂ ಸಂಘಟನೆಗಳೇನಾದ್ರೂ ಹೋಗಿ ಪ್ರತಿಭಟನೆಯನ್ನ ಮಾಡಿರ್ತಿದ್ರೆ ಈ ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ರು?
ಹ್ಮ್ ಹ್ಮ್ ಹ್ಮ್
ಹಿಂದೂ ವಿರೋಧಿ ನೀತಿ ಇರ್ತಿದ್ರೆ ನಮ್ ಸರ್ಕಾರ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಮೀರಿ ಕೂಡ ನೀವು ಪ್ರತಿಭಟನೆ ಮಾಡಿದೀರಾ ಅಂತ ಹೇಳಿ ಅವತ್ತೆಲ್ಲಾರು ಎತ್ತಂಗಡಿ ಮಾಡಿಸಿರೋರು. ಪ್ರತಿಭಟನೆ ಮಾಡಕ್ಕೆ ಅವಕಾಶನೇ ಕೊಟ್ಟಿರ್ತಿರ್ಲಿಲ್ಲ.
ಓಕೆ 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 ನೀವು ಬಾನು ಮುಷ್ತಾಕ್ ಜೊತೆ ಮಾತಾಡಿದ್ರ?
ಸುಮ್ಮನೆ ಇವ್ರಿಗೆ ನೋಡ್ ನೋಡ್ ನೋಡಿ ಇವ್ರುಗಳಿಗೆ ಬಾಯಿ ಚಪ್ಲ, ಮತ್ತೆ ಮಾಡಕ್ ಕೆಲ್ಸ ಇಲ್ಲ.
ಹ್ಮ್ ಹ್ಮ್
ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಸಕ್ರಿಯವಾಗಿ ಕೊಡ್ತಾ ಬರ್ತದೆ. ಇವೆಲ್ಲವ ಇವೆಲ್ಲದ್ರ ಬಗ್ಗೆ ಹೊಟ್ಟೆ ಉರಿ ಇದೆ, ಹಾಗಾಗಿ ಇಷ್ಟೆಲ್ಲವನ್ನ ಮಾತಾಡ್ತಾರಷ್ಟೇ.
ಅಂದ್ರೆ ಕಾಂಗ್ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆ ಅಥವಾ ಒಂದು ಸಮುದಾಯದ ಓಲೈಕೆಯಿಂದ ಇವೆಲ್ಲ ಕೂಡ ಆಗ್ತಾ ಇದೆ ಅನ್ನುವಂತ ಆರೋಪ.
ಏನ್ ಓಲೈಕೆ ಮಾಡ್ತಾ ಇದೆ ಸರ್? ಏನ್ ಬಜೆಟ್ ಅಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಕೊಟ್ಬಿಟ್ಟಿರ್ತಿದ್ರೆ ಓಲೈಕೆ ಅಂತ ಹೇಳ್ಬೋದಾಗಿತ್ತು, ಅಥವಾ ಜಾಸ್ತಿ ಕೊಟ್ಟಿರ್ತಿದ್ರೆ ಹೇಳ್ಬೋದಾಗಿತ್ತು. ಜಾಸ್ತಿ ಅಲ್ಲ, ನಮ್ ಜನಸಂಖ್ಯೆಗೆ ಅನುಗುಣವಾಗಿಯೇ ನಮಗ್ ಬಜೆಟ್ ಅಲ್ಲಿ ಕೊಟ್ಟಿಲ್ಲ.
ಹ್ಮ್ ಇದೇ ಮಾತನ್ನ ಇಬ್ರಾಹಿಂ ಕೂಡ ಹೇಳಿದ್ರು.
ಯೋಜನೆಗಳನ್ನ ಕೊಡ್ತಾ ಇದೆ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೆ ಸರ್.
ಇದೇ
ಐದು ಗ್ಯಾರಂಟಿನಲ್ಲಿ ಏನ್ ಸಾಬ್ರಿಗೆ ಕೊಟ್ಬಿಡ್ತಿದಾರಾ? ಎಲ್ಲಾನು ಮುಸಲ್ಮಾನರಿಗೆ ಬರ್ದ್ ಕೊಟ್ಬಿಟ್ಟಿರ್ತಿದ್ರೆ ಆಗ ಮುಸಲ್ಮಾನರ ಓಲೈಕೆ ಅಂತ ನಾವು ಕರಿಬೋದಾಗಿತ್ತು.
ಹ್ಮ್ ಹ್ಮ್ ಓಕೆ.
ನಮ್ಗೆಲ್ಕಿಂತ ಕಡಿಮೆ ಕೊಡ್ತಿದ್ದಾರೆ, ನಾವ್ ಹೆಂಗೋ ತಡ್ಕೊಂಡ್ ಹೋಗ್ತಿದೀವಿ ಅಷ್ಟೇ.
ಅಲ್ಲ, ಇಬ್ರಾಹಿಂ ಅವರು ಇದೇ ಮಾತನ್ನ ಹೇಳಿದ್ರು, ನಮ್ಗೆ ಕೊಡ್ತಾ ಇರುವಂತ ಮುಸ್ಲಿಮರಿಗೆ ಏನು ಅಭಿವೃದ್ಧಿ ಮಾಡ್ತಾ ಇಲ್ಲ, ಕೇವಲ ಮುಸ್ಲಿಂ ಹೆಸರು ಹೇಳ್ಕೊಂಡು ಮಾತ್ರ ಒಂದಷ್ಟು ರಾಜಕಾರಣ ಆಗ್ತಾ ಇದೆ ಹೊರತು ನಮ್ಮನ್ನ ಈ ರೀತಿ ಒಂದು ಒಂದ್ ರೀತಿಯಲ್ಲಿ ಒಂದು ಪೊಪೆಟ್ಗಳಾಗಿ ಬಳಸ್ಕೊಂತ ಇದಾರೆ, ನಮ್ಮ ಅಭಿವೃದ್ಧಿ ಏನಿಲ್ಲ, ಅಭಿವೃದ್ಧಿ ಆಗ್ತಾ ಇದೆ ಅಂತ ಒಂದ್ ಕಡೆ ಬಿಜೆಪಿ ಹೇಳ್ತಾರೆ, ಆದ್ರೆ ಅಭಿವೃದ್ಧಿ ಅಂತ.
ಇಲ್ಲ ಇಲ್ಲ, ಆತರ ಆ ಆ ಆ ತರನು ಏಕಾಏಕಿ ಅಲ್ಲಗಳೆಯಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಬಿಜೆಪಿ ಸರ್ಕಾರ ನಮ್ಮನ್ನ ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಂಡಿದೆ, ನಮಗ್ ಸಿಗ್ಬೇಕಾಗಿರೋ ಪಾಲನ್ನು ಕೊಟ್ಟಿರ್ಲಿಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಇವತ್ತು.
ಓಕೆ ಮೇಡಮ್, ಅಂತಿಮವಾಗಿ
ಆ ಕಾಂಗ್ರೆಸ್ ಸರ್ಕಾರ ಆಮೇಲೆ ಇದನ್ನು ಇದನ್ನು ತಿರ್ಸ್ಬಿಡ್ತಾರೆ. ಕಾಂಗ್ರೆಸ್ ಸರ್ಕಾರ ಬರೀ ಮುಸಲ್ಮಾನರಿಗಷ್ಟೇ ಅಲ್ಲ, ಎಲ್ಲರ ಏಳಿಗೆಯನ್ನ ಬಯಸ್ತಾ ಇದೆ. ಹಿಂದೂಗಳ ದೇವಾಲಯ ದೇವಾಲಯಗಳ ಉನ್ನತೀಕರಣಕ್ಕೋಸ್ಕರ ಎಷ್ಟು ಹಣವನ್ನ ವ್ಯಯಿಸ್ತದೆ. ಶಿವಮೊಗ್ಗ ಜಿಲ್ಲೆನಲ್ಲಿ ಒಂದ್ ಇಡೀ ಊರನ್ನ ಒಂದು ಧಾರ್ಮಿಕ ದತ್ತಿ ಕೇಂದ್ರವನ್ನಾಗಿ ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದೆ. ಸೊ ಸುಮ್ಮನೆ ಇವರೆಲ್ಲ ಬಾಯಿಗೆ ಬಂದಂಗ್ ಹೇಳೋದಲ್ಲ.
ಇದು ನಜ್ಮಾ ನಜೀರ್ ಅವರ ಹೇಳಿಕೆ. ಬಹಿರಂಗವಾಗಿ ಬಿಜೆಪಿಯ ಮುಖಂಡರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಪ್ರತಾಪ್ ಸಿಂಹ ಅವರಿಗೆ ಬಹಿರಂಗವಾಗಿ ಸವಾಲನ್ನು ಹಾಕಿರುವಂಥದ್ದು, ಚರ್ಚೆಗೆ ಬನ್ನಿ. ಮೈಸೂರು ದಸರಾ ಉದ್ಘಾಟನೆ ಬಾನು ಮುಸ್ತಾಕ್ ಆಹ್ವಾ ಏನು ಅವರಿಗೆ ಆಹ್ವಾನ ಕೊಟ್ಟಿರುವ ವಿರೋಧ ಸಂಬಂಧಪಟ್ಟಂತೆ ಏನು ಚರ್ಚೆ ಆಗ್ತಾ ಇದೆ, ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲನ್ನು ಹಾಕಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.